ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ವಾವ್ಹ್!! ಹಲಸಿನ ಹಣ್ಣು ಸಖತ್ ಟೇಸ್ಟಿ. ಹಲಸಿನ ಹಣ್ಣಿನ ದೋಸೆ ಅಂತೂ ಇನ್ನೂ ಸೂಪರ್. ಹಾಗಾದರೆ ಹಲಸಿನ ಹಣ್ಣಿನ ದೋಸೆ ಹಾಗೆ ಹಲಸಿನ ಪ್ರಯೋಜನಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಎಲ್ಲ ಕಡೆ ಈಗ ಹಲಸಿನ ಹಣ್ಣು ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗೋಗಿದೆ. ಸೊ ಆರೋಗ್ಯಕ್ಕೆ ಬೇಕಾಗಿರೋಂಥ ಎಲ್ಲ ಪೌಷ್ಟಿಕ ಸತ್ವಗಳು ಈ ಹಲಸಿನ ಹಣ್ಣುಗಳಲ್ಲಿ ಸಿಗುವಂಥದ್ದು. ಇನ್ನು ಮಳೆಗಾಲ ಚಳಿಗಾಲ ಕಳೆದು ಬೇಸಿಗೆಗಾಲ ಬರಮಾಡ್ಕೊಳ್ಳೋ ಸಮಯದಲ್ಲಿ ಈ ಮಾವು ಹಲಸನ್ನ ನೀವು ಮಾರುಕಟ್ಟೆಯಲ್ಲಿ ಆರಾಮಾಗಿ ನೋಡಬಹುದು. ಹಾಗೆ ಹಲಸಿನ ಹಣ್ಣಲ್ಲಿ ತುಂಬ ವೆರೈಟಿಗಳು ಕೂಡ ಇದೆ. ನಾವು ಮಲೆನಾಡು ಕಡೆ ಬಕ್ಕೆ, ಬಿಳುವ, ಚಂದ್ರ ಹಲಸು ಅಂತೆಲ್ಲ ಹೇಳಿ ಕರಿತೀವಿ. ಸೊ ಹಾಗೆ ನಮ್ಮ ರಿಲೇಟಿವ್ ಒಬ್ಬರು ಈ ಹಲಸಿನ ಹಣ್ಣನ್ನು ಕೊಟ್ಟು ಕಳಿಸಿದ್ರು. ನಾನು ಮಲೆನಾಡಿಂದ ಇದನ್ನು ಬೆಂಗಳೂರಿಗೆ ತೊಗೊಂಡು ಬಂದೆ. ಸೊ ನನ್ನ ಹಸ್ಬೆಂಡಿಗೆ ಹಲಸಿನ ಹಣ್ಣು ಅಂದರೆ ಪಂಚಪ್ರಾಣ. ಹಾಗಾಗಿ ಮನೆಗೆ ತಂದು ಹಾಗೆ ಇಟ್ಟಿದ್ವಿ, ಫ್ರೀಯಾಗಿ ಕಟ್ ಮಾಡೋಣ ಅಂತ ಹೇಳಿ. ಆದರೆ ಇಟ್ಟಲ್ಲೇ ಸ್ವಲ್ಪ ಭಾಗ ಹಾಳಾಗೋಗಿತ್ತು. ಸೊ ಅದನ್ನು ಇವಾಗ ಮಕ್ಕಳ ಜೊತೆ ಸೇರಿಕೊಂಡು ಕಟ್ ಮಾಡ್ತಿದ್ದಾರೆ. ನೋಡ್ತಿರ್ಬೋದು ಎಷ್ಟು ದೊಡ್ಡ ತೋಳೆ ಇದೆ ಅಂತ ಹೇಳಿ. ತಿಂತಾ ಇದ್ದರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ಇದನ್ನು ತಂದು ಮೂಲೆಯಲ್ಲಿ ಇಟ್ಟರಂತೂ ಅದ್ರ ಘಮ ಮನೆ ಪೂರ, ಅದರಲ್ಲಿರುವಂಥ ರುಚಿ ಸುವಾಸನೆ, ಈ ಹಣ್ಣನ್ನು ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಹೇಳಿ ಅನಿಸೋಂಥದ್ದು ಅಂತೂ ಖಂಡಿತ. ಹಾಗೆ ಈ ಹಲಸಿನ ಹಣ್ಣನ್ನು ಹೆಚ್ಚಾಗಿ ಹಲಸು ಅಂತ ಹೇಳಿ ಕರೆಯುವಂಥದ್ದು. ವೈಜ್ಞಾನಿಕವಾಗಿ ಇದನ್ನು ಆಟೋಕಾರ್ಪಸ್ ಹೆಟಿರೋಫಿಲ್ಲಸ್ ಅಂತ ಹೇಳಿ ಕರೀತಾರೆ. ಇನ್ನು ಇಂಗ್ಲೀಷ್ನಲ್ಲಿ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಜಾಕ್ ಫ್ರೂಟ್ ಅಂತ ಹೇಳಿ ಕರೆಯುವಂಥದ್ದು. ಆದರೆ ಹಲಸಿನ ಹಣ್ಣಿನ ಪ್ರತಿಯೊಂದು ಭಾಗ, ಹಲಸಿನ ತೋಳೆ ಆಗಿರ್ಬೋದು, ಹಲಸಿನ ಬೀಜ ಆಗಿರ್ಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನು ಹಲಸಿನ ಹಣ್ಣಲ್ಲಿ vitamin A, vitamin C, vitamin E, vitamin K ಇದೆ. ಹಾಗೆ ಕಾಪರ್ ಹಾಗೆ ಫೋಲೇಟ್ ಅಂಶ ಕೂಡ ಹೆಚ್ಚಾಗಿದೆ. ಇನ್ನು ಐರನ್ ಡಿಫಿಷಿಯನ್ಸಿಯಿಂದ ಪ್ರಾಬ್ಲಮ್ ಆಗ್ತಾಯಿದ್ರೆ ಅವರು ಈ ಒಂದು ಹಲಸಿನ ಹಣ್ಣನ್ನು ಹೆಚ್ಚಾಗಿ ಬಳಸ್ಬೋದು. ಇದರಿಂದ ರೆಡ್ ಬ್ಲಡ್ ಸೆಲ್ಸ್ ಕೂಡ ಹೆಚ್ಚಿಗೆ ಆಗುತ್ತೆ. ಹಲಸಿನ ಹಣ್ಣಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಹಾಗೆ ಫ್ಲೇವನಾಯ್ಡ್ಸ್ ಅಂಶ ಇರೋದ್ರಿಂದ ಈ ಒಂದು ಆ್ಯಂಟಿ ಆಕ್ಸಿಡೆಂಟ್ಸ್ ಏನು ಮಾಡುತ್ತೆ ಅಂತ ಹೇಳಿದ್ರೆ ದೇಹದಲ್ಲಿರುವಂತಹ ಫ್ರೀ ರ್ಯಾಡಿಕಲ್ಸ್ ವಿರುದ್ಧ ರಕ್ಷಣಾತ್ಮಕವಾಗಿ ಕೆಲಸ ಮಾಡುತ್ತೆ. ಇದರಿಂದ ಕ್ಯಾನ್ಸರ್ ಕಣಗಳು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗೋದನ್ನು ತಡೆಯೋಕ್ಕೂ ಕೂಡ ಇವು ನೆರವು ಮಾಡ್ತವೆ. ಹಾಗೆ ಹಲಸಿನ ಹಣ್ಣಿನಲ್ಲಿ ಫೈಬರ್ ಅಂಶ ಅಂದರೆ ನಾರಿನ ಅಂಶ ಹೆಚ್ಚಿಗೆ ಇರೋದ್ರಿಂದ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆಗಳಾಗಿರಬಹುದು, ಅದನ್ನು ಇದು ನಿವಾರಿಸೋಕೆ ಹೆಲ್ಪ್ ಮಾಡುತ್ತೆ. ಅಜೀರ್ಣದ ಸಮಸ್ಯೆ ಆಗಿರ್ಬೋದು, ಮಲಬದ್ಧತೆ ಆಗಿರ್ಬೋದು, ಇದೆಲ್ಲ ಕ್ರಮೇಣವಾಗಿ ದೂರ ಆಗೋಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಹೈ ಬ್ಲಡ್ ಪ್ರೆಷರ್, ಅಧಿಕ ರಕ್ತದೊತ್ತಡ ಸಮಸ್ಯೆಯಿಂದ ಯಾರಾದರೂ ಬಳಲ್ತಾ ಇದ್ದರೆ ಮಿತವಾಗಿ ಹಲಸಿನ ಹಣ್ಣನ್ನು ತಿಂತಾ ಬರೋದ್ರಿಂದ ಈ ಕಾಯಿಲೆನ ನಿಯಂತ್ರಣದಲ್ಲಿ ಇಟ್ಕೋಬಹುದು. ಹಾಗೆ ಇದರಲ್ಲಿ ಪೊಟ್ಯಾಷಿಯಂ ಕೂಡ ಹೆಚ್ಚಿಗೆ ಇದೆ. ಅದೇ ರೀತಿಯಾಗಿ ಹಲಸಿನ ಹಣ್ಣು ಥೈರಾಯ್ಡ್ ಸಮಸ್ಯೆಗಳಿಂದ ಬಳಲ್ತಾ ಇರೋರಿಗೆ ತುಂಬಾ ಒಳ್ಳೆಯದು. ಅಂದರೆ ಥೈರಾಯ್ಡ್ ಹಾರ್ಮೋನ್ಗಳನ್ನ ಸುಗಮವಾಗಿ ಕಾರ್ಯನಿರ್ವಹಣೆ ಮಾಡೋಕ್ಕೆ ಹಾಗೆ ಉತ್ಪಾದನೆಗೆ ಈ ಹಲಸಿನ ಹಣ್ಣು ಸಹಾಯ ಮಾಡುತ್ತೆ. ಹಾಗೆ ಹಲಸಿನ ಹಣ್ಣಲ್ಲಿ ಫ್ಲೇವನಾಯ್ಡ್ಸ್ ಮತ್ತು ಫಿನಾಲ್ಗಳಂತಹ ಉತ್ಕರ್ಷಣ ನಿರೋಧಕ ಶಕ್ತಿಗಳಿರೋದ್ರಿಂದ ಇದು ಜೀವಕೋಶಗಳ DNA ಹಾನಿನ ತಡೀತದೆ. ಹಾಗೆ ವಿಟಮಿನ್ ಎ ಹೆಚ್ಚಿಗೆ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ದೃಷ್ಟಿ ಸಮಸ್ಯೆಗಳನ್ನ ಏನಾದರೂ ಇದ್ದರೆ ಈ ಹಲಸಿನ ಹಣ್ಣಿನಿಂದ ತಡಿಬಹುದು. ಸೊ ಒಂದೇ ಹಲಸಿನ ಹಣ್ಣಲ್ಲ, ನಾನು 2-3 ಹಲಸಿನ ಹಣ್ಣು ತಂದಿದ್ದೆ. ನಮಗೆ ತಿಂದು ತಿಂದು ಸಾಕಾಗೋಯ್ತು, ಅಷ್ಟು ಸ್ವೀಟ್ ಇತ್ತು. ಸೊ ಹಾಗೆ ಅದರಲ್ಲಿ ಕೆಲವೊಂದು ತೋಳೆಗಳನ್ನ ಕೂಡ ಬೀಳಿಸಿ ಅದನ್ನು ದೋಸೆ ಮಾಡೋಕ್ಕೆ ಅಂತ ಹೇಳಿ ಎತ್ತಿಟ್ಕೊಂಡ್ವಿ. ಮಕ್ಕಳು ಹಲಸಿನ ಹಣ್ಣಾದರೆ 1-2 ತೋಳೆ ತಿಂತಾರೆ, ಬಟ್ ದೋಸೆ ಆದರೆ ತುಂಬ ಇಷ್ಟಪಟ್ಟು ತಿನ್ನೋದ್ರಿಂದ ದೋಸೆಗೆ ಅಂತ ಹೇಳಿ ಕೆಲವೊಂದು ತೋಳೆಗಳನ್ನ ಇದರಿಂದ ಬಿಡಿಸಿಟ್ಕೊಂಡ್ವಿ. ಒಂದು ಹಲಸಿನ ಹಣ್ಣು ಒನ್ ಡೇ, ಇದನ್ನು ಮತ್ತೊಂದು ದಿನ ಕಟ್ ಮಾಡಿದ್ವಿ. ಬಟ್ ಆ್ಯಕ್ಚುಲಿ ಆ ಹಲಸಿನ ಹಣ್ಣಿಗಿಂತ ಈ ಹಲಸಿನ ಹಣ್ಣು ತುಂಬಾ ಸ್ವೀಟ್ ಇತ್ತು. ಹಾಗೆ ಹಲಸಿನ ಹಣ್ಣಿನಲ್ಲಿ ಫ್ರಕ್ಟೋಸ್ ಮತ್ತು ಸುಕ್ರೋಸ್ನಂತಹ ಕಾರ್ಬೋಹೈಡ್ರೇಟ್ಸು ಹೆಚ್ಚಿಗೆ ಇರುತ್ತೆ. ಸೊ ಇದು ದೇಹಕ್ಕೆ ಬೇಕಾಗಿರುವಂತಹ ಶಕ್ತಿ ನೀಡೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗೆ ಮೂಳೆಗಳಿಗೆ ಕ್ಯಾಲ್ಶಿಯಂ ತುಂಬಾ ಅತ್ಯಗತ್ಯ ಆಗಿರುವಂಥದ್ದು. ಸೊ ಹಾಲಲ್ಲಿ ಮಾತ್ರ ಅಲ್ಲ, ಹಲಸಿನ ಹಣ್ಣಲ್ಲೂ ಕೂಡ ಕ್ಯಾಲ್ಶಿಯಂ ಹೆಚ್ಚಿಗೆ ಇದೆ. ಸೊ ಇದು ಮೂಳೆಗಳ ಸಮಸ್ಯೆನ ಬಗೆಹರಿಸೋಕೆ ಹಾಗೆ ಮೂಳೆಗಳನ್ನ ಬಲಗೊಳಿಸೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಆಯುರ್ವೇದದ ಪ್ರಕಾರ ಮಾಗಿದ ಹಲಸಿನ ಹಣ್ಣು ತಿನ್ನೋದ್ರಿಂದ ಪುರುಷರಲ್ಲಿ ಬಂಜೆತನದ ಪ್ರಾಬ್ಲಮ್ ಇದ್ದರೆ ಕಡಿಮೆ ಆಗುತ್ತೆ. ಹಾಗೆ ವೀರ್ಯ ಚಲನಶೀಲತೆ ಹಾಗೆ ವೀರ್ಯಾಣು ಸಂಖ್ಯೆನ ಕೂಡ ಹೆಚ್ಚಿಗೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಉತ್ಕರ್ಷಣ ನಿರೋಧಕಗಳು ಸಮೃದ್ಧವಾಗಿರೋದ್ರಿಂದ ಹಲಸಿನ ಹಣ್ಣಿನ ಸೇವನೆಯಿಂದ ಚರ್ಮದಲ್ಲಿರುವಂತಹ ಕೋಶಗಳ ಹಾನಿನ ತಡೀತದೆ. ಇನ್ನು ಅಕಾಲಿಕ ವಯಸ್ಸನ್ನು ತಡೆಯೋದ್ರ ಜೊತೆಗೆ ಚರ್ಮದ ಆರೋಗ್ಯನ ಹೆಚ್ಚಿಸುತ್ತೆ. ಆಗಲೇ ಹೇಳ್ದಂಗೆ ಹಲಸಿನ ಹಣ್ಣಲ್ಲಿ ವಿಟಮಿನ್ B6 ಇರೋದ್ರಿಂದ ಹೃದಯಕ್ಕೆ ಸಂಬಂಧಪಟ್ಟಿರೋ ಕಾಯಿಲೆಗಳನ್ನ ತಡೆಯುತ್ತೆ. ಇದರಿಂದ ಹೃದಯಾಘಾತ ಹಾಗೆ ಪಾರ್ಶ್ವವಾಯು ಆಗುವಂಥ ಅಪಾಯನ ಕೂಡ ಇದು ಕಡಿಮೆ ಮಾಡುತ್ತೆ. ಹಾಗೆ ಹಲಸಿನ ಹಣ್ಣು ಶೀತ, ಜ್ವರ, ಕೆಮ್ಮಿಂದ ಕೂಡ ಪರಿಹಾರ ನೀಡುತ್ತೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿನ ಹೆಚ್ಚೋಕ್ಕೂ ಕೂಡ ಹಲಸಿನ ಹಣ್ಣು ತುಂಬ ಪ್ರಯೋಜನಕಾರಿ ಅಂತಲೇ ಹೇಳಬಹುದು. ಹಲಸಿನ ಹಣ್ಣು ಕಟ್ ಮಾಡಿದ್ದಾಯಿತು. ಇವಾಗ ತಂದಮೇಲೆ ಪಕ್ಕದಲ್ಲಿರೋರಿಗೆ ಕೊಡದಿದ್ರೆ ಹೇಗೆ ಅಲ್ವಾ? ಸೊ ಹಾಗಾಗಿ ಪಕ್ಕದ ಮನೇಲಿರೋರಿಗೆ ಅಂತ ಹೇಳಿ ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಹಲಸಿನ ತೋಳೆಗಳನ್ನ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ದೋಸೆಗೆ ಅಂತ ಹೇಳಿ ಒಂದು ಲೋಟ ಅಕ್ಕಿನ ಚಂದ ಮಾಡಿ ತೊಳೆದು ನೆನೆಸಿಟ್ಟಿದ್ದೀನಿ. ಸೊ ಹಲಸಿನ ಹಣ್ಣು ಆಲ್ರೆಡಿ ಬಿಡಿಸಿ ಸಪ್ರೇಟ್ ಮಾಡಿ ಇಟ್ಟಿದ್ದೆ.
ನೋಡ್ತಿರಬಹುದು ನೀವು. ಸೊ ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸರ್ ಜಾರ್ಗೆ ಆಲ್ರೆಡಿ ನೆನೆಸಿಟ್ಕೊಂಡಿರುವಂತಹ ಅಕ್ಕಿ ಹಾಕಿದ್ದೆ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಹಲಸಿನ ತೋಳೆನ ಹಾಕಿ ಅದಕ್ಕೆ 1ರಿಂದ 2 ಏಲಕ್ಕಿ ಬೀಜಗಳು, ಹಾಗೆ ಸ್ವೀಟ್ ಏನಾದರೂ ಕಡಿಮೆ ಅನಿಸಿದ್ರೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟು ಡಬಲ್ ಆಗುತ್ತೆ. ಮಕ್ಕಳಿಗೆ ಆಗಿರೋದ್ರಿಂದ ನಾನು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊತಿದ್ದೀನಿ. ಹಾಗೆ ಒಂಚೂರು ನೀರು ಆ್ಯಡ್ ಮಾಡಿಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಒಂದು ಚೂರು, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಅದನ್ನು ಚಂದ ಮಾಡಿ ಸ್ಟೀರ್ ಮಾಡ್ಕೊತಾ ಇದ್ದೀನಿ. ಅತಿ ಸುಲಭವಾಗಿ ಇದನ್ನು ಮಾಡ್ಕೋಬಹುದು. ಹಲಸಿನ ಹಣ್ಣಿನ ದೋಸೆ, ಹಲಸಿನ ಹಣ್ಣಿನ ಹಿಟ್ಟು, ಹಲಸಿನ ಹಣ್ಣಿನ ಕಡುಬು, ಹಲಸಿನ ಹಣ್ಣಿನ ಇಡ್ಲಿ ಏನು ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಪುಟ್ಟ ಪುಟ್ಟ ದೋಸೆನ ಹುಯ್ತಿದ್ದೀನಿ. ಸೊ ಮಕ್ಕಳಿಗೆ ಡಮ್ ಡಮ್ ದೋಸೆ ಅಂತ ಹೇಳಿ ಇದಕ್ಕೆ ಹೆಸರಿಟ್ಟಿರೋದ್ರಿಂದ ಡಮ್ ಡಮ್ ದೋಸೆನ ಮಾಡ್ತಾಯಿದ್ದೀನಿ. ಸೊ ಪುಟ್ಟ ಪುಟ್ಟ ದೋಸೆನ ರೆಡಿ ಮಾಡಿ ಮಕ್ಳಿಗೆ ಕೊಟ್ಟರೆ ಖುಷಿ ಖುಷಿಯಾಗಿ ತಿಂತಾರೆ. ಸೊ ಅದ್ರ ಮೇಲೂ ಒಂಚೂರು ತುಪ್ಪ ಸವರ್ಕೊಂಡು ತುಪ್ಪದ ಜೊತೆಗೇ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಹಲಸಿನ ಹಣ್ಣಿನ ಡಮ್ ಡಮ್ ದೋಸೆ ರೆಡಿಯಾಗಿದೆ. ಸೊ ಇಬ್ಬರು ಮಕ್ಕಳು ತುಂಬ ಇಷ್ಟಪಟ್ಟು ಖುಷಿಯಿಂದ ತಿಂದರು. ಸೊ ಓವರಾಲಾಗಿ ಹಲಸಿನ ಹಣ್ಣಿನ ಪ್ರಯೋಜನಗಳನ್ನ ನೋಡೋಕ್ಕೆ ಹೋದರೆ ಅಧಿಕ ರಕ್ತದೊತ್ತಡವನ್ನು ತಡೆಗಟ್ಟುತ್ತೆ, ಕಣ್ಣು ಹಾಗೆ ಮೂಳೆಗಳ ಆರೋಗ್ಯವನ್ನು ಸುಧಾರಿಸುತ್ತೆ, ಥೈರಾಯ್ಡ್ ಸಮಸ್ಯೆಗಳನ್ನ ಕೂಡ ಸುಧಾರಿಸುತ್ತೆ, ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನ ದೂರ ಮಾಡುತ್ತೆ, ರಕ್ತಹೀನತೆ ಸಮಸ್ಯೆನ ಬಗೆಹರಿಸುತ್ತೆ, ಹೃದಯ ಹಾಗೆ ಚರ್ಮದ ಆರೋಗ್ಯವನ್ನು ಕಾಪಾಡುವಲ್ಲಿ ನೆರವಾಗುತ್ತೆ. ಹಾಗೆ ಹಲಸಿನ ಮನೆಮದ್ದುಗಳು, ಚರ್ಮದ ಸಮಸ್ಯೆಗಳಿದ್ದರೆ ಹಲಸಿನ ಎಲೆ ಹಾಗೆ ಬೇರಿನ ಕಷಾಯವನ್ನು ನಿಯಮಿತವಾಗಿ ಸೇವಿಸೋದ್ರಿಂದ ಚರ್ಮದ ಸಮಸ್ಯೆ ಗುಣವಾಗುತ್ತೆ. ಇನ್ನು ಹಲ್ಲಲ್ಲಿ ಹುಳುಕೇನಾದರೂ ಆಗಿದ್ದರೆ ಹಲಸಿನ ಮರದ ಚಕ್ಕೆ ಕಷಾಯದಿಂದ ಬಾಯಿ ಮುಕ್ಕಳಿಸೋದ್ರಿಂದ ಹಲ್ಲಿನಲ್ಲಿರುವಂಥ ಹುಳುಗಳು ಶಮನವಾಗಿ ಹಲ್ಲು ನೋವು ಕಡಿಮೆ ಆಗುತ್ತೆ. ಹಾಗೆ ದೇಹದಲ್ಲಿ ಏನಾದರೂ ಗಾಯಗಳಾಗಿದ್ದರೆ ಹಲಸಿನ ಮರದ ತೊಗಟೆನ ಸುಟ್ಟು ಬೂದಿ ಮಾಡಿ ಆ ಬೂದಿನ ತೆಂಗಿನೆಣ್ಣೆ ಜೊತೆಗೆ ಕಲಸಿ ಹಚ್ಚೋದ್ರಿಂದ ಗಾಯ ಮಾಯವಾಗ್ತದೆ. ಇನ್ನು ಕಂಟಿನ್ಯೂಸ್ ಆಗಿ ಬೇದಿ ಏನಾದರೂ ಆಗ್ತಿದ್ರೆ ಹಲಸಿನ ಮರದ ತೊಗಟೆನ ನೀರಿನ ಜೊತೆ ಚೆನ್ನಾಗಿ ಕಾಯಿಸಿ ಆ ಕಷಾಯನ ಮಾಡಿ ಸೇವಿಸೋದ್ರಿಂದ ಬೇದಿ ನಿಲ್ಲುತ್ತೆ. ಹಾಗೆ ಹಲಸಿನ ಕಾಯಿಯ ಪಲ್ಯ ತಿನ್ನೋದ್ರಿಂದ ಕೂಡ ಬೇದಿ ನಿಲ್ಲುತ್ತೆ. ಸೊ ಬಿಸಿ ಬಿಸಿ ಹಲಸಿನ ಹಣ್ಣಿನ ದೋಸೆ ರೆಡಿ ಆಗ್ತಿದೆ. ಸೊ ನೀವು ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳೋದನ್ನ ಮರಿಬೇಡಿ. ನಿಮಗೆ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.